ಯಾವತ್ತು ನನ್ನ ಬಂಧುಗಳೇ, ಭಗಿನಿಯರೇ, ಸ್ನೇಹಿತರೆ, ನನಗೆ ತಾವರೆಕೆರೆ ಅಂತಂದ್ರೆ ಒಂದು ಹೊಸ ಅನುಭವ. ನಾನು ಹೋದ ಚುನಾವಣೆಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಆ ಸೇತುವೆ ಹತ್ರ ಹೆಣ್ಣು ಮಕ್ಕಳು ನಿಂತಿದ್ದರು ನೋಡಿದೆ. ಬಹುಶಃ ನಾನು ಬರೋದಕ್ಕೆ ರಾತ್ರಿ 12 ಗಂಟೆ ಆಗಿತ್ತು. 12 ಗಂಟೆನಲ್ಲೂ ಕೂಡ ನೂರಾರು ಜನ ಹೆಣ್ಮಕ್ಳು ಕಾದು ನಿಂತಿದ್ದು ನೋಡಿದೆ. ಅವತ್ತು ನಾನು ನನ್ನ ಬಾಯಿಂದ ತಿಳ್ಕೋಬೇಕು ಅವ್ರಿಗೆ ಅಂತೇಳಿ ಹೆಣ್ಮಕ್ಳ ಬಯಕೆ ಇತ್ತು. ಏನಂದ್ರೆ, ನಾವು ಘೋಷಣೆ ಮಾಡಿದಂತ ಗ್ಯಾರಂಟಿಗಳು ನಿಜವೇ ಸತ್ಯವೇ ಅಂತೇಳಿ, ಅದು ಜಾರಿ ಸಾಧ್ಯನೇ ಇಲ್ವಾ ಅಂತ ಹೇಳಿ ಒಂದು ಅನುಮಾನದ ರೀತಿಯಲ್ಲಿ ಇತ್ತು. ಅವತ್ತು ನಾನು ಕೊಟ್ಟ ವಿವರಣೆ ಹಿನ್ನೆಲೆಯಲ್ಲಿ ಎಲ್ಲ ಹೆಣ್ಮಕ್ಳು ಕನ್ವಿನ್ಸ್ ಆಗಿ ಮತದಾನವನ್ನು ಮಾಡಿದ್ರು, ಆಶೀರ್ವಾದವನ್ನು ಮಾಡಿದ್ರು. ಆದ ಪ್ರಯುಕ್ತ ಇವತ್ತು ನಾನು ನಿಮ್ಮ ಮುಂದೆ ನಿಲ್ಲೋದಕ್ಕೆ ಸಾಧ್ಯ ಆಗಿದೆ. ಬಹುಶಃ ನಾವು ಈ ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ವಾಗ್ದಾನ ಕೊಡ್ತಕ್ಕಂಥ ಸುಲಭ, ಆದ್ರೆ ಯಾರು ಕೂಡ ಜಾರಿ ಮಾಡೋದಿಲ್ಲ. ಅದು ನಮ್ಮ ವಿಚಾರ ಆಗಲ್ಲ. ನಾವೇನ್ ವಾಗ್ದಾನ ಮಾಡಿದ್ವಿ ಅದನ್ನು ಅನುಷ್ಠಾನ ಮಾಡಿ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ. ಬಹುಶಃ ಇವತ್ತು 5 ಯೋಜನೆಗಳು, ಶಕ್ತಿ ಯೋಜನೆ ಇರ್ಬೋದು, ಭಾಗ್ಯಲಕ್ಷ್ಮಿ ಯೋಜನೆ ಇರ್ಬೋದು, ಆಮೇಲೆ ವಿದ್ಯುತ್ ಶಕ್ತಿ ಇರ್ಬೋದು. ಒಂದು ಇಲ್ಲಿ ಒಂದು ಸಂಸಾರಕ್ಕೆ ಕನಿಷ್ಠ ಅಂದ್ರೆ 5,000 ರಿಂದ 6,000 ರೂಪಾಯಿ ಅವ್ರಿಗೆ ಲಾಭ ಆಗ್ತದೆ. ಅಂದ್ರೆ 5,000 ರಿಂದ 6,000 ರೂಪಾಯಿ ಅಂತ ಹೇಳಿದ್ರೆ ಸಿರಾಕ್ಕೆ ಕಳೆದ 8 ತಿಂಗಳಿಂದ ಬಂದಿರತಕ್ಕಂಥ ಹಣ ಎಷ್ಟು ಅಂತ ಹೇಳಿದ್ರೆ 196 ಕೋಟಿ.
196 ಕೋಟಿ. ಯಾರಿಗೂ ಲಂಚ ಕೊಡ್ಬೇಕಾಗಿಲ್ಲ, ಯಾರಿಗೂ ಕಮಿಷನ್ ಕೊಡ್ಬೇಕಾಗಿಲ್ಲ, ಯಾರ ಹತ್ರನೂ ಹೋಗಿ ಬೇಡಬೇಕಾಗಿಲ್ಲ. ನಿಮ್ಮ ಅಕೌಂಟ್ಗೆ ನೇರವಾಗಿ ಹಣ ಬರ್ತಾ ಇದೆಯಲ್ಲ, ಇಂಥ ಯೋಜನೆಯನ್ನ ಈ ದೇಶದಲ್ಲಿ ಯಾರಾದ್ರೂ ಜಾರಿ ಕೊಟ್ರು ಅಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೊಟ್ಟಂತ ಯೋಜನೆ ಬಿಟ್ಟರೆ ಇನ್ನೆಲ್ಲೂ ಸಾಧ್ಯ ಇಲ್ಲ. ಅದನ್ನೇ ಒಂದು ಮಾನದಂಡವಾಗಿ ಇಟ್ಕೊಂಡು ಇವತ್ತು ಲೋಕಸಭೆಯಲ್ಲೂ ಕೂಡ ದೇಶದ ಮಟ್ಟಿಗೆ ಅದೇ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಂಡಿಯಾ ಒಕ್ಕೂಟ ಅಂತ ಹೇಳಿ ಮಾಡಿದರೆ, ಕಾಂಗ್ರೆಸ್ ಜೊತೆಗೂಡಿ ಇವತ್ತು ಒಂದು ದೊಡ್ಡ ಪ್ರಣಾಳಿಕೆಯನ್ನ ಮಾಡಿದ್ದಾರೆ. ಪ್ರಣಾಳಿಕೆಯಲ್ಲಿ ಒಬ್ಬ ಹೆಣ್ಮಕ್ಳಿಗೆ ನಾವೇನಿಲ್ಲ 2000 ಕೊಟ್ವಿ, ದೇಶದ ಮಟ್ಟದಲ್ಲಿ ಒಂದು ವರ್ಷಕ್ಕೆ 1 ಲಕ್ಷ ಕೊಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಈಗ ನಿರುದ್ಯೋಗ ಇರ್ತಕ್ಕಂಥವ್ರಿಗೆ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ಬೇಕು ಉದ್ಯೋಗ ಸಿಗೋವರೆಗೂ ಅಂತಕ್ಕಂಥದ್ದು. ಈ ರೀತಿಯಾದ ಸಾಲ ಮನ್ನಾ, ಎಷ್ಟೇ ಸಾಲ ಇದ್ರೂ ಕೂಡ ಸಾಲ ಮನ್ನಾವನ್ನು ಮಾಡ್ಬೇಕು ಅಂತ ಹೇಳಿ ಈ ರೀತಿಯಾದಂತಹ ಘೋಷಣೆಗಳನ್ನ ಮಾಡಿದ್ದೇವೆ. ಇವತ್ತು ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ನೀವು ಆಶೀರ್ವಾದವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ತಾವರೆಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ನನಗೆ ಮೊದಲು ಜ್ಞಾಪಕ ಬರೋದು ಅಂದ್ರೆ ಕೃಷ್ಣೇಗೌಡ. ಕೃಷ್ಣೇಗೌಡ ಗೊತ್ತಿಲ್ಲ, ಅವ್ರ ಜಾಗದಲ್ಲಿ ರಂಗನಾಥ್ ಗೌಡ ಇದ್ದಾನೆ, ಮತ್ತೆಲ್ಲ ಮುಖಂಡರುಗಳು ಕೂಡ ಸೇರಿದಿರಿ. ದಯಮಾಡಿ ಹಸ್ತದ ಗುರುತಿಗೆ ಮತವನ್ನು ಕೊಡಿಸುವಂತ ಕೆಲಸ ಮಾಡಬೇಕು ಅನ್ನೋ ಜೊತೆಗೆ ಒಂದು ಬಹಳ ಮುಖ್ಯವಾಗಿ ಇವತ್ತು ನಾವು ನೀರಿನ ಬವಣೆ ಎಲ್ಲೆಲ್ಲೂ ಕೂಡ ಅನುಭವಿಸ್ತಾ ಇದೀವಿ, ನಾವು ನೋಡ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದು ಕಡೆಗೆ ಬೆಂಗಳೂರಿನಂತ ಪ್ರದೇಶದಲ್ಲೂ ಕೂಡ, ಪಟ್ಟಣದಲ್ಲೂ ಕೂಡ ಇವತ್ತು ಕುಡಿಯುವ ನೀರಿಗೆ ಹಾಹಾಕಾರ. ಆದ್ರೆ ಎಲ್ಲೋ ಒಂದು ಕಡೆಗೆ ಹಾಹಾಕಾರ ಇಲ್ಲದೆ ಇರ್ತಕ್ಕಂಥ ಯಾವ್ದಾರು ಒಂದು ತಾಲ್ಲೂಕಿದೆ ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಅದು ಸಿರಾ ಒಂದೇ ಅಂತಕ್ಕಂಥ ಮಾತನ್ನ ಈ ಸಂತೋಷ ಹೇಳ್ಬೇಕಾಗ್ತದೆ. ಕಾರಣ ಏನಂದ್ರೆ, ಒಂದು ಕಡೆ ಹೇಮಾವತಿ ನೀರು ಬಂತು, ಇನ್ನೊಂದು ಕಡೆ ಮೂರು ಕಡೆಯಿಂದ ನೀರನ್ನ ಗಾಯತ್ರಿ ಜಲಾಶಯಕ್ಕೆ ಬಿಡುವಂತ ಕೆಲಸವನ್ನು ಮಾಡಿ 12 ಬ್ಯಾರೇಜ್ಗಳನ್ನು ತುಂಬಿಸುವಂತ ಕೆಲಸವನ್ನು ಮಾಡಿ ಇವತ್ತು ಗಾಯತ್ರಿಗೆ 3 ಅಡಿ ನೀರು ಬರಕ್ ಸಾಧ್ಯ ಆಗಿದೆ. ಅದೇ ರೀತಿಯಾಗಿ ವಾಣಿವಿಲಾಸದಿಂದಲೂ ಕೂಡ ಕೆಲವು ಬ್ಯಾರೇಜ್ಗಳಿಗೆ ನೀರು ಬಿಡಿಸುವಂತ ಕೆಲಸವನ್ನು ಮಾಡಿ 3 ಜಲಾಶಯಗಳಿಂದ ನೀರು ಬಿಡಿಸಿದ ಪ್ರಯುಕ್ತ ಇವತ್ತು ಕುಡಿಯುವ ನೀರಿನ ಬವಣೆ ಕಡಿಮೆ ಆಗಿದೆ. ಮತ್ತೆ ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ನೀರನ್ನ ಕುಡಿತಾ ಇರತಕ್ಕಂಥ ವಾತಾವರಣ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮಗೆ ಯಾಕೆ ಇದನ್ನ ನಾನು ಈ ವಿಚಾರ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲ ಒಂದು ಕಡೆಗೆ ಚಿಕ್ಕಸಂದ್ರ ಕೆರೆಯಿಂದ ತಾವರೆಕೆರೆವರೆಗೂ ನೀರ್ ಬಿಡ್ಬೇಕು ಅಂತಕ್ಕಂಥ ಅದ್ ಮಾಡಿ ಅದು ಗಜ್ಜಿರಳ್ಳಿವರೆಗೂ ಬಂದು ನಿಂತೋಯ್ತು. ಅಂದ್ರೆ ಸ್ವಲ್ಪ ಕುಡಿಯೋ ನೀರಿಗೆ ಅಲ್ಲೂ ಸ್ವಲ್ಪ ನೀರಿರ್ಲಿ ಅನ್ನೋ ಕಾರಣಕ್ಕೋಸ್ಕರ ನಿಂತ ಪ್ರಯುಕ್ತ ಇವತ್ತು ಕುಡಿಯೋ ನೀರಿನ ಹಾಹಾಕಾರ ಇವತ್ತು ತಪ್ಪಿದೆ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ನೀರಾವರಿ ವಿಚಾರದಲ್ಲಿ, ರಂಗನಾಥ ಸ್ವಾಮಿ ಎದುರಿಗೆ ನಿಂತು ಮಾತನಾಡಬೇಕಾದಂತಾಗ ನಾನು ಒಂದು ವಿಚಾರವನ್ನ ನಾನು ಹೇಳಬೇಕಾಗ್ತದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ದೊಡ್ಡ ವಿವಾದ ಉಂಟಾಗಿರ್ತಕ್ಕಂಥ ಯಾವ ವಿಚಾರ ಅಂತ ಹೇಳಿದ್ರೆ ಭದ್ರಾ ಮೇಲ್ದಂಡೆ ವಿಚಾರ.
ಭದ್ರಾ ಮೇಲ್ದಂಡೆ ಯೋಜನೆ ಇವತ್ತು ಸಿರಾ ತಾಲೂಕಿಗೆ ತರೋದಕ್ಕೋಸ್ಕರ ನಾವು ನೈಸರ್ಗಿಕವಾಗಿ ಅಜ್ಜಪುರದಿಂದ ಇಲ್ಲಿ ತರಬೇಕು ಅಂತೇಳಿ ಮಾಡಿದ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ 6,500 ಕೋಟಿಯನ್ನ ಕೊಡುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಕೇಂದ್ರದ ಸಹಾಯವನ್ನು ನಿರೀಕ್ಷೆ ಮಾಡಿ ಕೇಂದ್ರ ಸರ್ಕಾರದ ಮುಂದೆ ನಾನು ಮಂತ್ರಿ ಆದಂತ ಸಂದರ್ಭ ಉಮಾಭಾರತಿಯವರ ಹತ್ರ ಹೋದ್ವಿ. ಉಮಾಭಾರತಿಯವರವರು ಇವತ್ತು ಹಣ ಕೊಡೋದಕ್ಕೆ ಒಪ್ಕೊಂಡ್ರು ಕೂಡ ಮೊನ್ನೆ ನಿರ್ಮಲಾ ಸೀತಾರಾಮರವರು ಹಣಕಾಸಿನ ಸಚಿವರಾಗಿರ್ತಕ್ಕಂಥವ್ರು 5,400 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿ ಒಂದು ವರ್ಷ ಆದ್ರೂ ಕೂಡ ಕೊಡ್ಲಿಲ್ಲ. ಆ ಕಿಚ್ಚೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮುಂದೆ ದೊಡ್ಡ ವಿವಾದ ಆಗಿರ್ತಕ್ಕಂಥದ್ದು. ಇವತ್ತು ಏನಾದ್ರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಸಾಧ್ಯತೆ ಆಯ್ತು ಅಂತ ಹೇಳಿದ್ರೆ ಭದ್ರಾ ಮೇಲ್ದಂಡೆ ಯೋಜನೆ ವಿಚಾರನೂ ಕೂಡ ಒಂದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ನೀರಿನ ವಿಚಾರ ದೊಡ್ಡ ಪ್ರಮುಖವಾಗಿ ವಿಚಾರ ಆಗ್ತಿರ್ತಕ್ಕಂಥದ್ದು, ಅದು ಎಂದಿದ್ದೂ ಕೂಡ ಸಾಲ್ವ್ ಆಗ್ತದೆ. ಇವತ್ತು ಕೇವಲ ಭದ್ರಾ ಮೇಲ್ದಂಡೆ ಯೋಜನೆ ಒಂದೇ ಅಲ್ಲ, ಎತ್ತಿನೊಳೆ ಯೋಜನೆ. ನಾನು ಹೇಳ್ಬೇಕು ಅಂದ್ರೆ ನಾನು ಇರುವಾಗ ಅದಕ್ಕೆ ಅರ್ಧ TMC ಅಷ್ಟು ನೀರು ಕೊಡುವಂತ ಕೆಲಸವನ್ನು ಮಾಡಿತ್ತು. ಅಂದ್ರೆ ಅರ್ಧ TMC ನೀರು ಅಂತಂದ್ರೆ 5,000 ಎಕರೆನಲ್ಲಿ ಭತ್ತ ಬೆಳೆಯುವಷ್ಟು ನೀರು. ಆದ್ರೆ ನಾನು 5 ವರ್ಷ ಇಲ್ಲದೆ ಇದ್ದ ಕಾರಣ ಅದನ್ನ ಬೇರೆ ಕಡೆ ತಿರುಗಿಸುವಂತ ಕೆಲಸವನ್ನು ಮಾಡಿದ್ರು. ಈಗ ಅದನ್ನು ಬದಲಾಯಿಸಿ ಮತ್ತೆ ನೀರು ಕೊಡ್ತಕ್ಕಂಥದ್ದು ಎಲ್ಲಿಂದ ಅಂತ ಹೇಳಿದ್ರೆ ಅದನ್ನ ಹಾಲ್ದೊಡ್ಡೇರಿಂದ ಹಿಡಿದು ಚಿರ್ತಳ್ಳಿ ಕೆರೆವರೆಗೂ ಕೂಡ ನೀರು ಕೊಡ್ಬೇಕು ಅಂತ.